ಎಲ್ರಿಗೂ ನಮಸ್ಕಾರ ಪ್ರತಿ ವರ್ಷನೂ ನಾವು ಎಷ್ಟು ಫಿಲಮ್ ಮಾಡ್ತೀವೋ ಅದ್ರ ಬಗ್ಗೆ ಯೋಚನೆ ಸಿ ಎಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಗ್ರೂಪ್ನಲ್ಲಿ ಎಲ್ಲರೂ ಮಾತಾಡ್ಕೊತೀವಿ ಆ್ಯಂಡ್ ವಿ ವಿಲ್ ಬಿ ವೇಟಿಂಗ್ ಫಾರ್ ಇಟ್ ಆ್ಯಕ್ಚುಲಿ ಮೋರ್ ದ್ಯಾನ್ ಅವರ್ ಸಿನಿಮಾ ಕೆರಿಯರ್ ಕ್ರಿಕೆಟೇ ನಮಗೆ ಒಂದು ಇಟ್ಸ್ ಬಿಕಮ್ ಅ ಪ್ಯಾಷನ್ ಓರ್ಗೆ ನೋ ಮ್ಯಾಟರ್ ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ವಿನ್ ಡೇರ್ ಇನ್ ದ ಇಂಡಸ್ಟ್ರಿ ವಿ ಆಲ್ ಸ್ಟಾರ್ಟ್ ಎಡ್ ಟುಗೆದರ್ ದಿಸ್ ಟೀಮ್ ಆ್ಯಂಡ್ ಶುಡ್ ಬಿ ವೆರಿ ಗ್ರೇಟ್ಫುಲ್ ಟು ಅಶೋಕ್ ಗಿಣಿ ಸರ್ ಯಾಕಂದ್ರೆ ಯಾರು ಸಪೋರ್ಟು ಇರಲಿಲ್ಲ ಆ ಟೈಮ್ನಲ್ಲಿ ವೆನ್ ವಿ ಸ್ಟಾರ್ಟ್ ಓನರ್ ಆಗೋದಿಕ್ಕೆ ಹಿ ಕೇಮ್ ಫಾರ್ವರ್ಡ್ ಆ್ಯಂಡ್ ದ ಬ್ಯಾಕ್ ಬೋನ್ ಆಫ್ ಅವರ್ ಟೀಮ್ ಸುದೀಪ್ ಸರ್ ಒಂದು ಯಾವುದೋ ಸಂಡೆ ಟೂರ್ನಮೆಂಟ್ ಇಂದ ಸ್ಟಾರ್ಟ್ ಮಾಡಿದ್ದು ಇಟ್ ಕೇಮ್ ಅಪ್ ಟು ಸಿಸಿಯರ್ ಆ್ಯಂಡ್ ಐ ಸ್ಟಿಲ್ ರಿಮೆಂಬರ್ ದ ಡೇಸ್ ಹುಡುಕ್ತಾ ಇದ್ರು ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಈ ಟೀಮ್ಗೆ ಅಂತ ಅಂದ್ಬಿಟ್ಟು ಆ್ಯಂಡ್ ಹಿಸ್ ಎಫರ್ಟ್ ವಾಸ್ ನಾಟ್ ಓನ್ಲಿ ಫಾರ್ ಕರ್ನಾಟಕ ಬುಲ್ಡೋಸರ್ಸ್ ಬಟ್ ಫಾರ್ ಸಿ ಸಿ ಎಲ್ ಯಾಕಂದರೆ ಕರ್ನಾಟಕ ಟೀಮು ವೆನ್ ಇಟ್ ಎಂಟರ್ಡ್ ಸಿ ಸಿ ಎಲ್ ಅಲ್ಲ ಲಾಟ್ ಆಫ್ ಪೀಪಲ್ ದಿ ಇನ್ ನೋ ಕರ್ನಾಟಕ ಅಂದ ಒಂದು ಟೀಮ್ ಇದೆ ಅಂತ ಸೊ ಫಸ್ಟ್ ಮ್ಯಾಚ್ ವೆನ್ ಬಿ ಒನ್ ಅಗೇನ್ಸ್ಟ್ ಮುಂಬೈ ಇಂಡಿಯನ್ಸ್ ಅಲ್ಲ ಮುಂಬೈ ರೋಸು ಒಂದು ಹೆಜ್ಜೆ ಹಿಂದೆ ಇಟ್ರು Okay, these are the guys in tangoto so Sudeep sir made CCL a serious cricket in fact but it became a really, really a, uh, serious tournament and that is the reason has come and Vishnu sir, uh, as you told you have gone through a lot behind this uh, you know this success in fact and today we are very proud of you that you know uh, you took CCL to Burj Khalifa and uh, ವಿ ಆರ್ ವೆರಿ ಗ್ಲಾಡ್ ಪಾರ್ಟ್ ಆಫ್ ದಿಸ್ ವಂಡರ್ಫುಲ್ ಟೂರ್ನಮೆಂಟ್ ಸಾಕಷ್ಟು ಜನ ಸುದೀಪ್ ಸರ್ ಇಷ್ಟು ದಿವಸ ಕ್ಯಾಪ್ಟನ್ಸಿ ವಹಿಸಿದ್ರು ಬಟ್ ಫ್ರಮ್ ಲಾಸ್ಟ್ ಇಯರ್ ಪ್ರದೀಪ್ ಹೂ ಇಸ್ ಲೀಡಿಂಗ್ ದ ಟೀಮ್ ವೆರಿ ವೆಲ್ ಇನ್ ಫ್ಯಾಕ್ಟ್ ಅಂಡ್ ಇಟ್ಸ್ ನಾಟ್ ಈಸಿ ಟು ಬಿ ಅ ಕ್ಯಾಪ್ಟನ್ ಅಂಡ್ ಇಸ್ ಟೇಕನ್ ಅಪ್ ದಿಸ್ ಆನ್ ಇಸ್ ಶೋಲ್ಡರ್ ಅಂಡ್ ವಿರ್ ವೆರಿ ಹ್ಯಾಪಿ ಈ ಸತಿ ನಮ್ಮ ಟೀಮ್ ಇನ್ನೂ ಇನ್ನೂ ಸ್ಟ್ರಾಂಗ್ ಆಗಿದೆ ಯಾಕಂದ್ರೆ ಪ್ರಾಕ್ಟೀಸ್ ಮ್ಯಾಚ್ ಆಡ್ಬೇಕಾದ್ರೆ ಗೊತ್ತಾಗುತ್ತೆ ಯಾರು ಲೆವೆನ್ ಲೆವೆನ್ ಪ್ಲೇಯರ್ಸ್ ಪ್ಲೇಯರ್ಸ್ ಬ್ಯಾಟಿಂಗ್ ಆಡ್ತಾರೆ ಪ್ಲೇಯರ್ಸ್ತಾರೆ ಮಾಡ್ತಾರೆ ಸೊ ಸ್ಟ್ರೆಂತ್ ಆಫ್ ಆಫ್ ಕರ್ನಾಟಕ ಇಟ್ಸ್ ಆಲ್ ಬಿಕಾಸ್ ಎಫರ್ಟ್ ಓ ಯು ಮಚ್ ಸಲ ಬರಲ್ಲ ಅಂತ ಏನಾದ್ರು ಅದಕ್ಕೆ ಕಪ್ಪು ಡೆಫಿನೆಟ್ಲಿ ನಮ್ದೆ That's for sure. No? So, next, let me call upon, uh, excuse me, excuse me, and then I'm going to get Mr. Sunil Let me.